ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರೆಲ್ಲ ಫೋನ್ನ ಇಟ್ಕೊಂಡು ದುಡ್ಡನ್ನ ಮಾಡಬೇಕಂತ ಇದ್ದೀರೋ ಅವರು ಕರೆಕ್ಟಾಗಿರೋ ವಿಡಿಯೋನೇ ಚೂಸ್ ಮಾಡಿದ್ದೀರಾ. ಯಾಕೆ ಅಂದರೆ ಇಲ್ಲಿ ನಿಮಗೆ affiliate marketing ಅಂದರೆ ಏನು ಅಂತ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. affiliate ಮಾರ್ಕೆಟಿಂಗಿಂದ ದುಡ್ಡು ಮಾಡೋದು ಹೆಂಗೆ ಅಂತಲೂ ಹೇಳ್ತಾ ಹೋಗ್ತೀನಿ. ನಿಮಗೆ ಇಲ್ಲಿ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅನ್ನೋದು ಮ್ಯಾಟ್ರೇ ಆಗಲ್ಲ. ಸೊ ನೀವು ಈ ಒಂದು affiliate ಪ್ರೋಗ್ರಾಮಿಂದ ನೀವು ದುಡ್ಡನ್ನ ಮಾಡ್ಬೋದು ಗೈಸ್. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸರಿ ಗೈಸ್, ಇವಾಗ ನಿಮಗೆ ಮೊದಲನೇದಾಗಿ ಹೇಳೇ ಬಿಡ್ತೀನಿ ಈ affiliate marketing ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ಅದಕ್ಕೂ ಮುಂಚೆ ನಿಮಗೆ ಹೇಳೋದಾದರೆ ಈ ಒಂದು affiliate ಮಾರ್ಕೆಟಿಂಗ್ಗೆ ನೀವು Social Media ಬಳಸಿ ಕೂಡ ದುಡ್ಡನ್ನ ಮಾಡ್ಬೋದು. ಅಥವಾ ನೀವೇನಾದರೂ ಒಂದು ಗ್ರೂಪ್ ಇದ್ದರೆ, ಅಂದರೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಇರ್ಬೋದು, ಫ್ಯಾಮಿಲಿ ಗ್ರೂಪ್ ಇರ್ಬೋದು, ಅದೊಂದು ಸ್ವಲ್ಪ ದೊಡ್ಡದಾಗೇ ಇದ್ದಾಗ ಅವ್ರ ಮೂಲಕ ಆದರೂ ನೀವು ದುಡ್ಡನ್ನ ಮಾಡ್ಬೋದು. ಅದನ್ನು ನಿಮಗೆ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ ಈ ಒಂದು ವೀಡಿಯೋದಾಗಿ. ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ವೀಡಿಯೋನ ಕೊನೆವರೆಗೂ ನೋಡಿ, ಇಂಪಾರ್ಟೆಂಟ್ ಆಗುತ್ತೆ. ಸೊ ಮೊದಲನೇದಾಗಿ ನಿಮಗೆ ಈ affiliate marketing ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಡ್ತೀನಿ. ಈ affiliate marketing ಅನ್ನೋದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರೆ, ಒಂದು ಕಂಪ್ನಿ ಇರುತ್ತೆ, ಆ ಕಂಪ್ನಿ ಒಂದು ಪ್ರಾಡಕ್ಟ್ನ ರೆಡಿ ಮಾಡ್ತಾ ಇರುತ್ತೆ. ಆ ಒಂದು ಪ್ರಾಡಕ್ಟ್ನ ತಗೊಂಬಂದು ಈಗ ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಈ ರೀತಿ ದೊಡ್ಡ ದೊಡ್ಡ ಆ್ಯಪ್ಗಳು, ವೆಬ್ಸೈಟ್ಗಳಿಗೆ ಅವರು ಹಾಕ್ತಾರೆ. ಅಲ್ಲಿ ನೋಡಿ ಅವರೊಂದು ಪ್ರಾಡಕ್ಟನ್ನು ಸೇಲ್ ಮಾಡಿಸ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಅವರು ಮಾಡಲ್ನ ಹುಡ್ಕೊಂಬಂದು ಶೂಟ್ ಮಾಡಿಬಿಟ್ಟು ಅದನ್ನ ಸೇಲ್ ಮಾಡಿಸೋದಾದರೆ ತುಂಬಾ ಅವರಿಗೆ ಖರ್ಚಾಗುತ್ತೆ. ಸೊ ಈ affiliate marketing ಅಂದರೆ ಆ ಒಂದು ಪ್ರಾಡಕ್ಟ್ ಇರುತ್ತಲ್ಲ, ಆ ಪ್ರಾಡಕ್ಟ್ಗಂತಲೇ ಸಪ್ರೇಟಾಗಿ ಒಂದು ಲಿಂಕ್ ಜನ್ರೇಟ್ ಆಗಿರುತ್ತೆ. ಅವರು ಆ ಲಿಂಕ್ನ ನಾವು ಅಂದರೆ Social Media ದಲ್ಲಿ ವೀಡಿಯೋಸ್ ಮಾಡೋರಾಗಿರ್ಬೋದು, ಅಥವಾ ಒಂದು ಸ್ವಲ್ಪ ಜಾಸ್ತಿ ಫ್ರೆಂಡ್ಶಿಪ್ಪು, ಅಥವಾ ಯಾವುದಾದ್ರೂ ಒಂದು ಗ್ರೂಪಲ್ಲಿ ಇದ್ದು ಒಂದು ಏನೋ ಒಂದು ಜನ ಜಾಸ್ತಿ ಇರೋ, ಅಂದರೆ ನಮ್ಮ ಹತ್ರ ಜನ ಜಾಸ್ತಿ ಇರ್ತಾರಲ್ಲ ಆ ರೀತಿ ಆಗಿರ್ಬೋದು. ಅಂದರೆ ಬೆಸ್ಟ್ ಅಂದರೆ ಸೋಷಿಯಲ್ ಮೀಡಿಯಾನೇ. ಸೊ ಹಂಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋ ಮಾಡೋರಾಗಿರ್ಬೋದು, ಆ ರೀತಿ ಇನ್ಫ್ಲೂಯೆನ್ಸರ್ಸ್ ಯಾರು ಇರ್ತಾರೋ, ಸೊ ಅವ್ರೇನು ಮಾಡ್ತಾರೆ, ಆ ಒಂದು affiliate marketing ಪ್ರೋಗ್ರಾಮ್ಗೆ ಜಾಯ್ನ್ ಆಗ್ತಾರೆ. ಸೊ ಅಲ್ಲಿ ಏನಾಗುತ್ತೆ ಅಂದರೆ ಅದರದ್ದೇ ಆದ ಸಪ್ರೇಟ್ ಲಿಂಕ್ ಇರುತ್ತಲ್ಲ, ಆ ಲಿಂಕ್ನ ಕಾಪಿ ಮಾಡ್ಕೊಂಬಂದ್ಬಿಟ್ಟು ಸೊ ಇಲ್ಲಿ ಪೇಸ್ಟ್ ಮಾಡೋದ್ರ ಮುಖಾಂತರ, ಅಂದರೆ ಜನಗಳಿಗೆ ಆ ಲಿಂಕಿಂದ ಜನ ಆ ಪ್ರಾಡಕ್ಟ್ನ ಬೈ ಮಾಡಿದಾಗ ನಾವು ಹಾಕೋ ಲಿಂಕಿಂದ, ಸೊ ಅವರಿಗೆ ಅಂದರೆ ಕ್ರಿಯೇಟರ್ಸ್ಗಳಿಗೆ ಯಾರು ಇರ್ತಾರೆ, ಇನ್ಫ್ಲೂಯೆನ್ಸರ್ಗೆ, ಅವರಿಗೆ ಇಲ್ಲಿ ಕಮಿಷನ್ ರೂಪದಲ್ಲಿ ಹಣ ಸಿಗುತ್ತೆ. ಸೊ ಹೆಂಗೆ ಅಂದರೆ ಯಾವುದಾದ್ರೂ ಒಂದು ಹೆಡ್ಸೆಟ್ ಆಗಿರ್ಬೋದು, ಇಯರ್ಫೋನ್ ಆಗಿರ್ಬೋದು, 1000 ಇರೋ ಒಂದು ಇಯರ್ಫೋನು ಹೆಡ್ಸೆಟ್ನ ನಾವೇನಾದರೂ affiliate marketing ಪ್ರೋಗ್ರಾಮಿಂದ ಅಂದರೆ ಆ ಲಿಂಕ್ನ ತಗೊಂಡೋಗಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರೂ ರೀಲಲ್ಲೋ ಅಥವಾ ಎಲ್ಲಾದರೂ ಒಂದು ಯೂಟ್ಯೂಬ್ ಚಾನಲ್ ವೀಡಿಯೋದಲ್ಲೋ ಹಾಕಿರ್ತಾರೆ. ಸೊ ಆ ರೀತಿ ಎಲ್ಲ ಹಾಕಿದಾಗ ಆ ಲಿಂಕಿಂದ ಏನಾದರೂ ಯಾರಾದರೂ ಒಬ್ಬ ಕಸ್ಟಮರು ಆ ಒಂದು ಲಿಂಕಿಂದ ಆ ಒಂದು ಇಯರ್ಫೋನ್ನ ತಗೊಂಡ ಅಂದರೆ, ಸೊ ನಿಮಗೆ ಅಲ್ಲಿ 50ರಿಂದ 100 ರೂಪಾಯಿ ಅಂದರೆ 5% ಕಮಿಷನ್ನು ಅಷ್ಟು ಸಿಗುತ್ತೆ ನಿಮಗೆ. ಸೊ ಹಂಗಾಗಿ ಈ ಒಂದು affiliate ಪ್ರೋಗ್ರಾಮು ಈ ರೀತಿ ಕೆಲಸ ಮಾಡುತ್ತೆ. ಸೊ ನೀವು ನೋಡಿರ್ಬೋದು, ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾರೆ, ಇನ್ಸ್ಟಾದಲ್ಲಿ ವೀಡಿಯೋಸ್ ಮಾಡ್ತಾರೆ. ಸೊ ಕಡಿಮೆ ಬಜೆಟಲ್ಲಿ ವೀಡಿಯೋಸ್ ಮಾಡೋರು ಏನೇನೆಲ್ಲ ಇರ್ತಾರೆ ಅಂದರೆ ಗ್ರ್ಯಾಜುಯೇಟ್ಗಳನ್ನ ತಗೊಳೋದು, ರಿವ್ಯೂ ಮಾಡೋದು, ಆ ರೀತಿ ಹೇಳ್ತಾರಲ್ಲ. ಸೊ ಅವರು ಅವರ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಆಗಿರ್ತಾರೆ, ಈ ಒಂದು ಲಿಂಕ್ ಮುಖಾಂತರ ತಗೊಳ್ಳಿ ಅಂತ ಹೇಳ್ತಾರೆ. ಸೊ ನೀವು ಇನ್ಸ್ಟಾದಲ್ಲಿ ಯಾವುದಾದ್ರೂ ರೀಲ್ ನೋಡ್ಬೇಕಾದ್ರೆ ಒಂದು ಸ್ವಲ್ಪ ಚೆನ್ನಾಗಿರೋ ವಸ್ತುಗಳನ್ನ ಏನಾದರೂ ನೀವು ನೋಡಿದಾಗ, ಓ ಈ ರೀತಿ ಲಿಂಕ್ ಇದು ಬೇಕಿತ್ತು ನನಗೆ, ಈ ಪ್ರಾಡಕ್ಟ್ ನಾನು ತಗೊಬೇಕು ಅಂದಾಗ, ಸೊ ಅವ್ರು ಹೇಳ್ತಾರೆ ಆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಿಮಗೆ ಲಿಂಕ್ ಬರುತ್ತೆ, ಡೈರೆಕ್ಟ್ DM ಮಾಡ್ತೀನಿ, ಈ ರೀತಿ ಎಲ್ಲ ಹೇಳ್ಬಿಟ್ಟು ನಿಮಗೆ ಆ ಲಿಂಕ್ನ ಸೆಂಡ್ ಮಾಡ್ತಾರೆ. ಸೊ ಅದು affiliate ಲಿಂಕ್ ಇರುತ್ತೆ. ನೀವು ಆ ಲಿಂಕಿಂದ ನೀವೇನಾದರೂ ತಗೊಂಡ್ರೆ ಸೊ ಅಂದರೆ ನಿಮಗೂ ಬೆನಿಫಿಟ್ ಆಗುತ್ತೆ, ನೀವು ತಗೊಂಡಿದ್ದಕ್ಕೆ ಕಡಿಮೆ ರೇಟಲ್ಲಿ ಕೂಡ ಸಿಗುತ್ತೆ. ಇನ್ನೊಂದು ಅದೇನಾಗುತ್ತೆ ಅಂದರೆ ಅವರಿಗೆ ಒಂದು ಇವ್ರು ಇರ್ತಾರಲ್ಲ ಯಾರು ಇನ್ಫ್ಲುಯೆನ್ಸರ್ಗಳಿಗೆ, ಅವರಿಗೆ ಅದರಿಂದ 5% 5% ಕಮಿಷನ್ ರೂಪದಲ್ಲಿ ಹಣ ಸಿಗುತ್ತೆ. ಇದು affiliate ಪ್ರೋಗ್ರಾಮ್ ಮಾಡೋವಂಥದ್ದು. ಸೊ ನೀವೇನಾದರೂ ಯೂಟ್ಯೂಬರ್ ಆಗಿದ್ದು ಅಥವಾ ಕಂಟೆಂಟ್ ಕ್ರಿಯೇಟರ್ ಆಗಿದ್ದರು, ಇವು ಹೊಸ್ದಾಗಿ ಬಂದಿದ್ದೀರ ಅಂದ್ರೂ, ನಮ್ಮ ಹತ್ರ ಯಾವುದೇ ಫಾಲೋವರ್ಸ್ ಇಲ್ಲ, Social Media ಇಲ್ಲ ಅಂದ್ರೂ ಕೂಡ ತಲೆ ಕೆಡಿಸ್ಕೊಳೋದು ಬೇಡ. ಯಾಕೆ ಅಂದರೆ ಇದರಲ್ಲಿ ನಿಮ್ಗೆ ಹೇಳೇ ಬಿಡ್ತೀನಿ. ಸೊ ನೀವು ಏನಾದರೂ ಫ್ರೆಂಡ್ ಗ್ರೂಪ್ ಇದ್ದರೆ ಅಲ್ಲಿಂದ affiliate ಪ್ರೋಗ್ರಾಮಿಗೆ ನೀವು ಜಾಯ್ನ್ ಆಗಿ ಅಲ್ಲಿಂದ ನೀವು ಆ ಲಿಂಕ್ನ ತೊಗೊಂಬಂದು ವಾಟ್ಸಪ್ಪಲ್ಲಿ ಸ್ಟೋರಿ ಸ್ಟೇಟಸ್ ಹಾಕ್ಬೋದು. ಇಲ್ಲ ಅಂದರೆ ನಿಮ್ದು ಯಾವ್ದಾದ್ರು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪ್ ಇರುತ್ತಲ್ಲ, ಆ ಗ್ರೂಪಲ್ಲಿ ಹಾಕ್ಬೋದು. ಅದರಿಂದ ನೀವು ಏನಾದರೂ ಯಾರಾದರೂ ನಿಮ್ಮ ಜೊತೆಗಿರೋರು ಯಾರಾದರೂ ತಗೊಬೇಕು ಅಂದರೆ ಆ ಪ್ರಾಡಕ್ಟ್ನ ಆ ಲಿಂಕ್ ಮುಖಾಂತರ ತಗೊಂಡ್ರೆ ಸೊ ನಿಮಗೆ ಒಂದಿಷ್ಟು ಕಮಿಷನ್ ಸಿಗುತ್ತೆ ಅಷ್ಟೇ. ಇದೇ affiliate marketing, ಬೇರೆ ಏನು affiliate marketing ಅಂದರೆ ಬೇರೆ ಏನೂ ಅಲ್ಲ. ಸೊ ಈ ಒಂದು affiliate ಮಾರ್ಕೆಟಿಂಗಿಂದ ನೀವು ದುಡ್ಡನ್ನ ಮಾಡಬೇಕು ಅಂತ ಏನಾದರೂ ಇದ್ದರೆ ಸೊ ಏನಂದರೆ affiliate ಪ್ರೋಗ್ರಾಮ್ ಅಂತ ಇರುತ್ತೆ. ಸೊ ಅಮೆಝಾನ್ ಬೇರೆ ಇರುತ್ತೆ, ಫ್ಲಿಪ್ಕಾರ್ಟಿಂದ ಬೇರೆ ಇರುತ್ತೆ, ಈಗ ಶಾಪ್ಸಿದಲ್ಲೂ ಇದೆ, ಶಾಪ್ಸಿದಲ್ಲೂ ಕೂಡ ಬಂದಿದೆ. ಸೊ ಈ ರೀತಿ affiliate ಪ್ರೋಗ್ರಾಮ್ಗೆ ನೀವು ಜಾಯಿನ್ ಆಗಬೇಕು. ಅಲ್ಲಿಂದ ಒಂದು ಲಿಂಕ್ ಜನ್ರೇಟ್ ಆಗುತ್ತೆ, ಸಪ್ರೇಟ್ ಲಿಂಕು. ಅದನ್ನ ನೀವು ತಗೊಂಬಂದು ನೀವು ಯಾವುದಾದ್ರೂ ವಿಡಿಯೋ ಮಾಡೋದಿದ್ದರೆ ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಅದನ್ನ ಲಿಂಕ್ ಹಾಕ್ಬಿಟ್ಟು ಈ ಲಿಂಕಿಂದ ತಗೊಳ್ಳಿ ಅಂತ ರೆಕಮೆಂಡ್ ಮಾಡಬೇಕು ಜನಗಳಿಗೆ. ನೀವು ಆ ಒಂದು ಪ್ರಾಡಕ್ಟ್ನ ಸೇಲ್ ಮಾಡಿಸ್ಬೇಕು. ಸೇಲ್ ಮಾಡಿಸೋದ್ರಿಂದ ನಿಮಗೆ ಕಮಿಷನ್ ಸಿಗುತ್ತೆ ಅಷ್ಟೇ affiliate marketing ಅಂದರೆ. ಸೊ ಈ ಒಂದು affiliate ಮಾರ್ಕೆಟಿಂಗು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ತುಂಬ ಜನ ಕೂಡ ದುಡ್ಡನ್ನ ಮಾಡ್ತಿದ್ದಾರೆ ಈ ಒಂದು affiliate ಮಾರ್ಕೆಟಿಂದ. ಕೆಲವೊಬ್ಬರು ನೋಡಿರ್ತಾರೆ ಒಂದು ಪ್ರಾಡಕ್ಟ್ನ, ಅದು ಬೇರೆ ಬೇರೆ ವೆಬ್ಸೈಟಲ್ಲಿ ಬೇರೆ ಬೇರೆ ರೇಟ್ ತೋರಿಸ್ತಾ ಇರುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ ಅದನ್ನ ಇನ್ನೂ ಒಂದು ಸ್ವಲ್ಪ ಕಮ್ಮಿ ಇರೋದು ರೇಟ್ನ ಹುಡುಕ್ಬಿಟ್ಟು ಅಲ್ಲಿಂದ affiliate ಲಿಂಕ್ನ ಜನ್ರೇಟ್ ಮಾಡ್ಕೊಂಬಂದು ಈಗ 1000ಕ್ಕೆ ಸಿಗ್ತಿರೋದನ್ನು ಬರೀ 800 ರೂಪಾಯಿಗೆ ಅಂದರೆ 200 ರುಪೀಸ್ ಉಳಿತಂತ ಹೇಳ್ಬಿಟ್ಟು ಏನು ಮಾಡ್ತಾರೆ ಜನ ಈ ಒಂದು ಲಿಂಕಿಂದ ಪರ್ಚೇಸ್ ಮಾಡಿದರೆ ನಿಮಗೆ ಕಮಿಷನ್ ಸಿಗೋ ಅಂಥದ್ದು. ಸೊ ಇದು affiliate marketing ಪ್ರೋಗ್ರಾಮ್ ಆಗಿರುತ್ತೆ. ಸೊ ಯಾರೆಲ್ಲ affiliate marketing ಮಾಡ್ಬೇಕಂತ ಇದ್ದೀರೋ ಸೊ ನಿಮಗೆ ಇನ್ನೂ ಕಂಪ್ಲೀಟಾಗಿ ಅದನ್ನು ಯಾವ ರೀತಿ ಸೆಟ್ ಮಾಡ್ಕೊಳೋದು, affiliate marketing ಪ್ರೋಗ್ರಾಮ್ಗೆ ಯಾವ ರೀತಿ ಜಾಯ್ನ್ ಆಗೋದು ಅಂತ ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಾದರೆ ಕಮೆಂಟ್ ಹಾಕಿ ತಿಳಿಸಿ. ಬೇಕಾದ್ರೆ ಇದಕ್ಕೆ ಇನ್ನೊಂದು ವೀಡಿಯೋ ಬೇಕಾದ್ರೂ ಮಾಡ್ತೀನಿ ನಾನು affiliate ಮಾರ್ಕೆಟಿಂಗ್ಗೆ ಯಾವ ರೀತಿ ಜಾಯ್ನ್ ಆಗೋದು ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಸೊ ಆದಷ್ಟು ಬೇಗ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.